ಶಿವಕುಮಾರ್ಗೆ, ನಮ್ಮ ನೀರನ್ನು ಕೈಗಾರಿಕೆಗೆ ಕೊಡುತ್ತಿರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ. ಏನು ಇವತ್ತು ನಾವು ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತ ನೂರಾರು ಸಂಖ್ಯೆಯಲ್ಲಿ ಇವತ್ತೆಲ್ಲ ರೈತರು ಸೇರಿದೀವಿ. ಇವತ್ತ ನಮ್ಮ ಪ್ರೊಫೆಸರ್ ಅವರ ಪುತ್ರ ಆಗಿರ್ತಕ್ಕಂಥ ಪಚ್ಚೆ ನಂದಿನ ಸ್ವಾಮಿ ಅವರು ಕೂಡ ಇಲ್ಲಿ ಬಂದರು. ನಮ್ಮ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಪಡಸಲಗಿ ಗುರುಗಳು ಕೂಡ ಇಲ್ಲಿದ್ದರು. ಕಿಶನ್ ನಂದಿ, ಹೀಗೆ ಹಲವಾರು ರೈತರ ಮುಖಂಡರು ಕೂಡ ಇಲ್ಲೆಲ್ಲ ಸೇರಿದೀವಿ. ಇವತ್ತು ಜಿಲ್ಲಾಧಿಕಾರಿ ಅವರ ಸಭೆ ಕರೆದಾರ. ಕಾರಣ ಏನಪ್ಪಾ ಅಂದ್ರ, ಘಟಪ್ರಭಾ ಎಡದಂಡೆ ಭಾಗದ ಇವತ್ತ ರೈತರು ಏನಾಗಿತ್ತಪ್ಪ ಅಂತಂದ್ರೆ, ಎಪ್ಪತ್ತೈದು ವರ್ಷದಿಂದ ಕಿನಾಲ್ ಹಾಯ್ಲಿ ಅಂತೇಳಿ ನಾವು ಅವತ್ತ ಒಂದು ಐವತ್ತು ರೂಪಾಯಿ ಎಕರೆ ಜಮೀನ್ ಕಿಮ್ಮತ್ತಿತ್ತ. ನಾವು ರೊಕ್ಕ ಸುದಲ್ ತಗೊಂಡಿಲ್ಲ. ನಮಗೆ ನೀರಾವರಿ ಆಗಲಿ ಅಂತೇಳಿ ನಾವು ಕಿನಾಲಕ್ಕೆ ಜಾಗ ಕೊಟ್ರ ಈ ಕಡೆ ಮುನ್ನೂರು ಮೀಟ್ರ, ಈ ಕಡೆ ಮುನ್ನೂರು ಮೀಟ್ರ, ಎರಡ್ನೂರು ಮೀಟ್ರ, ನಮಗ್ ಗೊತ್ತಾಗಲ್ದ ಸರ್ಕಾರದ ಆ ಸಂದರ್ಭದ ಅಕ್ಕೂರಿ ಮಾಡ್ಕೊಂಡರು. ಈಗ ಸುಮಾರು ನಾವು ನಲವತ್ತೈವತ್ತು ವರ್ಷದಿಂದ ಅಲ್ಲಿ ಆ, ಬ- ಬ- ಇದು ಬಾವಿ ಮತ್ತು ಪೈಪ್ಲೈನ್ಗಳು ಮಾಡ್ಕೊಂಡು ಹತ್ತತ್ತು ಕಿಲೋಮೀಟರ್ ಪೈಪ್ಲೈನ್ಗಳನ್ನು ಒದ್ದು ಅಲ್ಲಿ ಹೋಗಿ ಲಕ್ಷಾಂತರ ಎಕರೆ, ಸುಮಾರು ಘಟಪ್ರಭಾ ಎಡದಂಡೆ ದುಪ್ಪದಾಳಿಂದ ಬೀಳಗಿವರೆಗೆ ಇಪ್ಪತ್ತು ಸಾವಿರ ಪೈಪ್ಲೈನ್ಗಳನ್ನ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಗಂಟೆ ಸಾಲ ಮಾಡಿ, ನಾವು ಸ್ವಂತ ಸಾಲ ಮಾಡಿ ಸರ್ಕಾರ ಮಾಡಿಕೊಡ್ತಕ್ಕಂಥ ಯೋಜನೆ ಹೋಗಿ ನಾವು ಮಾಡಿ ಮಾಡ್ಕೊಂಡು ನಲವತ್ತು ವರ್ಷ ಆತು. ನಾವೇನಾದ್ರು ಸರ್ಕಾರಿ ಜಮೀನದಾಗ ನಲವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಭೂಮಿಯನ್ನು ನಾವು ಉಳ್ಳಾತಿದ್ವಪ್ಪ ಅಂತಂದ್ರ ಅದಕ್ಕೆ ಮಾಲಕರು ಕೂಡ ನಾವೇ ಇರ್ತು. ಈಗ ಏನ್ ಮಾಡ್ಯಾರಪ್ಪ ಅಂದ್ರ, ಹತ್ತು ಹದಿನೈದು ಇಪ್ಪತ್ತು ವರ್ಷಕ್ಕೆ ಹೋಗಿ ಕೋರ್ಟ್ಗೆ ಹೋಗಿ ಇವರ ಒಂದು ಕೋರ್ಟ್ನಿಂದ ಆರ್ಡರ್ ತಗೊಂಬಂದ್.